ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪೆರಿಕ್ಯುಲಸ್ ಬೆಂಕಿ ರೋಗ ಇದು ಏನಾಗಿದೆ ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಹಾಗೆ ರೈತರಲ್ಲಿ ಒಂದು ರೀತಿಯ ಆತಂಕವನ್ನೇ ಮೂಡಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಕೊಡಗು ಹಾಗೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡ್ತಾ ಇದ್ವಿ. ಈಗೇನಾಗಿದೆ ಅಂದರೆ ಮಲೆನಾಡು ಹಾಗೂ ಅರೆಮಲೆನಾಡು, ಶಿವಮೊಗ್ಗ ಜಿಲ್ಲೆ ಆಗಿರ್ಬೋದು, ಈ ಕಡೆ ಹಾವೇರಿ ಭಾಗದಲ್ಲಿ ಪ್ರತಿಯೊಂದು ಕಡೆಯೂ ಸಹ ಈ ಒಂದು ರೋಗದ ಲಕ್ಷಣಗಳು ಕಾಣ್ತಾ ಇದೆ. ರೈತರಲ್ಲಿ ಒಂದು ರೀತಿಯ ಭಯದ ವಾತಾವರಣನೇ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರ ಪ್ಲಾಟ್ನಲ್ಲೂ ಸಹ ಈ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಹಾಗೆ ನಮ್ಮಲ್ಲಿಯೂ ಸಹ ಕೆಲವೊಂದು ರೈತರು ಏನಂದರೆ, ಸರ್ ಇದಕ್ಕೆ ಒಂದು ರೀತಿಯ ಪರಿಹಾರ ಹುಡ್ಕೊಡಿ ಸರ್, ಏನಿದೆ ಸರ್ ಇದಕ್ಕೆ ಮೂಲ ಕಾರಣಗಳೇನು, ಹಾಗೆ ಈ ಒಂದು ಪೆರಿಕ್ಯುಲಸ್ ಕಾಯಿಲೆಯ ಕುರಿತಂತೆ ರೈತರಲ್ಲಿ ಇದು ಹೊಸದಾಗಿ ಬಂದಿರೋದ್ರಿಂದ ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲ. ಅವರು ಈ ಕುರಿತಂತೆ ನಮ್ಮ ಬಗ್ಗೆ ಹೇಳ್ಕೊಂಡಾಗ ಈ ಕುರಿತಂತೆ ನಾನು ಸಹ ಅದರ ಹೆಚ್ಚಿನದಾದ ಒಂದು ಮಾಹಿತಿಗೋಸ್ಕರ ನಮ್ಮ ಸ್ನೇಹಿತರು ಹಾಗೆ ಸಸ್ಯಶಾಸ್ತ್ರದ ಬಗ್ಗೆ ತಿಳ್ಕೊಂಡವರು, ಹಾಗೆ ಕೃಷಿ ವಿಷಯದ ಬಗ್ಗೆ ಆದಷ್ಟು ಒಂದು ಮಾಹಿತಿ ಇರುವಂಥ ಯುವ ರೈತರು, ಹಾಗೆ ಸಸ್ಯಶಾಸ್ತ್ರದ ಬಗ್ಗೆ ಒಂದು ಪರಿಣಿತಿ ಹೊಂದಿರುವಂಥ ಅವರನ್ನು ನಾನು ಪರಿಚಯಿಸುವಂಥ ಕೆಲಸವನ್ನು ಮಾಡ್ತೀನಿ. ಹಲೋ, ನಮಸ್ತೆ ಸರ್.
ಹಲೋ.
ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್, ಇದು ಪೆರಿಕ್ಯುಲಸ್ ಅಂತ ಬೆಂಕಿ ರೋಗ ಬಂದಿದೆಯಲ್ಲ ಸರ್, ಇದು ಏನು ಸರ್ ರೀಸನ್ ಇದು?
ಮೂಲ ಕಾರಣ ಅಂತ ಬಂದರೆ ಈಗ ವಾತಾವರಣ ಈ ಸರಿ ಅತಿ ಹೆಚ್ಚು ಮಳೆ ಆಗಿರೋ ಕಾರಣ ಹಾಗೂ ಅತಿ ಹೆಚ್ಚಾದ ಮಳೆ ಹಾಗೂ ಸಾಂದ್ರತೆ ಜಾಸ್ತಿ ಆದಾಗ ಇದು ಈ ತ ರೋಗ ಕಂಡುಬರುತ್ತೆ ಸರ್.
ಅಂದರೆ ಸ್ವಲ್ಪ ಸೂರ್ಯನ ಕಿರಣಗಳು ಜಾಸ್ತಿ ಬೀಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದೌದೌದು, ಸೂರ್ಯನ ಕಿರಣ ಜಾಸ್ತಿ ಎಲ್ಲಿ ಯಾವ ಭೂಮಿ ಮೇಲೆ ಬೀಳಲ್ಲ, ಆ ಎಲೆ ಮೇಲೆ ಬಿದ್ದಂಥ ನೀರು ಬೇಗ ಆರಿಕೆ ಯಾವಾಗ ಬರಲ್ಲ ಅಂಥ ಸಮಯದಲ್ಲಿ ಈ ಥರ ರೋಗ ಕಂಡುಬರುತ್ತೆ.
ಓಕೆ ಸರ್, ಇದು ಪೆರಿಕ್ಯುಲಸ್ ಬೆಂಕಿ ರೋಗ ನಮ್ಮ ಪ್ಲಾಟಲ್ಲಿ ಹೆಂಗಿದೆ ಅಂತೇಳಿ ಮೊದಲನೇ ಹಂತದಲ್ಲಿ, ಪ್ರಾರಂಭಿಕ ಹಂತದಲ್ಲಿ ಹೆಂಗೆ ಕಂಡುಹಿಡ್ಬೋದು ಸರ್ ಇದು?
ಕಂಡುಹಿಡಿಬೋದು. ಅದು ಎಲೆ ಚುಕ್ಕೆ ಡ ಕಪ್ಪು ಡಾಟ್ ಡಾಟ್ ಬರುತ್ತೆ ಎಲೆ ಮೇಲೆ.
ಓಕೆ.
ಫಸ್ಟು ಅಟೆಂಪ್ಟಲ್ಲಿ ಅದು ನೋಡಿಬಿಟ್ಟು ಸ್ಪ್ರೇ ಮಾಡಿದರೆ ತಕ್ಷಣ ಕಂಟ್ರೋಲಿಗೆ ತರ್ಬೋದು ಅದು.
ಅಂದರೆ ಪ್ರಾರಂಭಿಕ ಹಂತದಲ್ಲೇ ಸರ್ ನಾವು ಆದಷ್ಟು ಪ್ರಯೋಗ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಅಂತೀರಾ ಸರ್?
ಇದೆ ಇದೆ ಇದೆ.
ಅಂದರೆ ಸರ್, ಇದು ಆರಂಭಿಕವಾಗಿ ಅಂದರೆ ಕೆಲವೊಂದು ಭಾಗದಲ್ಲಿ ರೈತರಿಗೆ ಏನಾಗಿದೆ ಅಂದರೆ ಇದು ಸ್ವಲ್ಪ ಸ್ಪ್ರೆಡ್ಡಿಂಗ್ ಲೆವೆಲ್ ಹೇಗಿದೆ ಅಂದರೆ ಈಗ ಕೆಂಪುಗೊಳೆ ಬಾಡುಗೊಳೆ ಇರ್ಬೋದು, ನಮಗೆ ಒಂದು ಫಿಫ್ಟೀನ್ ಡೇಸ್ ತನಕ ಒಂದು ಬುಡ ಇದ್ದರೆ ಅದು ಆಲ್ಮೋಸ್ಟ್ ಆಲಾಗಿ ಒಂದು ಹದಿನೈದು ದಿವಸ ಅದು ಸ್ಪ್ರೆಡ್ ಆಗ್ಲಿಕ್ಕೆ ಬೇಕಾಗುತ್ತೆ. ಇದು ಕಂಡಾಗ ಏನಾಗುತ್ತೆ ಅಂದರೆ ತುಂಬ ಜನ ನೆಗೆಟಿವ್ ಅಂದರೆ ನಿರ್ಲಕ್ಷ್ಯ ಮಾಡಿಬಿಟ್ಟು ಇದೇನು ಆಗಲ್ಲ ಅನ್ನೋ ನಿರೀಕ್ಷೆ ಮೇಲಿದ್ದವು. ಒಂದು ಮೂರರಿಂದ ನಾಲ್ಕು ದಿವಸದಲ್ಲೇ ಪ್ಲಾಟ್ಗಳು ಕಂಪ್ಲೀಟ್ ಆದಂಥ ಪ್ಲಾಟ್ಗಳು ನೋಡಿ ಸರ್. ಏನು ಸರ್ ಸ್ಪ್ರೆಡ್ಡಿಂಗ್ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ ಸರ್, ಹೇಗಿದೆ?
ಹಾಗೇನಿಲ್ಲ, ರೈತರು ಯಾವುದೇ ರೀತಿ ಹೆದರ್ಬೇಕು ಹೆದರಬಾರ್ದು. ಏನಿಲ್ಲ, ಫಸ್ಟ್ ಅಟೆಂಪ್ಟಲ್ಲೇ ಕಂಡು ಬಂದಾಗ ಮೊದಲನೇ ಸ್ಪ್ರೇ ಈಗ ಕೆಲವೊಂದು ಈಗ ಟ್ರೋಪಿಕಾನ್ ಜೆಲ್ ಅಂತ ಒಂದು ಬರುತ್ತೆ, ಟಿಲ್ಟ್ ಆಗಿರ್ಬೋದು, ನೇಟಿವು, ಕೆಲವೊಂದು ಇಂಥ ಸ್ಪ್ರೇಗಳನ್ನ ಮಾಡಿದಾಗ ತಕ್ಷಣ ನಿಲ್ಲಿಸ್ಬೋದು. ಫಸ್ಟ್ ಅದೇ ಚುಕ್ಕೆ ಕಂಡು ಒಂದು ಮೂರ್ನಾಲ್ಕು ದಿನದಲ್ಲಿ ಸ್ಪ್ರೇ ಮಾಡಿಬಿಡ್ಬೇಕು.
ಅಂದರೆ ಪ್ರಾರಂಭಿಕ ಹಂತದಲ್ಲಿ ಸ್ಪ್ರೇ ಮಾಡೋದನ್ನ ಆದಷ್ಟು ಕಂಟ್ರೋಲಿಗೆ ತಗೋಬೋದು ಅಂತ ಹೇಳ್ತಾ ಇದ್ದಾರೆ ಸರ್.
ಹೌದೌದು,
ಅಂದರೆ ಈಗ ಕೆಲವೊಂದು ಪ್ಲಾಟ್ಗಳು ಅಂದರೆ ನನಗೀಗ ನಾರ್ಮಲಾಗಿ ಈ ಥರ ನಾನು ಕೇಳ್ಬಿಟ್ಟು ಪ್ಲಾಟ್ಗಳು ಸಹ ರಿಕವರಿ ಆಗ್ತಾ ಇದ್ದಾವೆ ಅನ್ನೋ ಮಾಹಿತಿಗಳನ್ನು ಹಾಗೆ ಫೋಟೋಗಳನ್ನು ಸಹ ರೈತರು ಅಪ್ಲೋಡ್ ಮಾಡ್ತಾ ಇದ್ದಾರೆ ಸರ್. ಏನಾಗಿದೆ ಅಂದರೆ ಈ ಫುಲ್ ಕಂಪ್ಲೀಟಾಗಿ ಬರ್ನ್ ಅಂದರೆ ಅದರಲ್ಲಿ ಯಾವುದೇ ರೀತಿ ಎಲೆಗಳು ಇಲ್ಲ ರೀತಿಯಲ್ಲಿ ಅಂದರೆ ಮೂರರಿಂದ ನಾಲ್ಕು ದಿನದಲ್ಲೇ ಸಹ ಸ್ಪ್ರೆಡ್ ಆದಂಥ ಪ್ಲಾಟ್ಗಳು ಸಹ ಸುಮಾರಷ್ಟು ಕಾಣ್ತಾ ಇದ್ದಾವೆ. ಅವರಲ್ಲಿ ಸಹ ರಿಕವರಿ ಮಾಡೋ ಒಂದು ಚಾನ್ಸಸ್ ಇದೆಯಾ ಸರ್?
ಇದೆ ಇದೆ. ಈಗ ಅದು ಪ್ರಥಮ ಸ್ಪ್ರೇ ಮಾಡಿ ಮತ್ತೆ ಒಂದು ವಾರದಲ್ಲೇ ಒಂದು ಆರು ದಿನ ಏಳು ದಿನದಲ್ಲೇ ಮತ್ತೆ ಸ್ಪ್ರೇ ಮಾಡಬೇಕು. ಈಗ ಟ್ರೊಪಿಕಂಜಲ್ ಈಗ ಫಸ್ಟ್ ಸ್ಪ್ರೇ ಹಿಂಗೆ ಕೊಟ್ಟಿದ್ದೀರಾ ಅಥವಾ ನೇಟಿವ್ ಕೊಟ್ಟಿದ್ದಾರೆ, ನೆಕ್ಸ್ಟು ಈಗ ಡೆಫಿನೋ ಈಗ ಡೆಫಿನೋಜೋಲ್ ಅಂತ ಬರುತ್ತೆ. ಈಗ ಒಟ್ಟು ಒಂದು ವಾರದಲ್ಲಿ ತಕ್ಷಣ ಅದೇನು ಯಾವುದೇ ದೊಡ್ಡ ರೋಗ ಅಲ್ಲ, ಒಂದು ಚುಕ್ಕೆ ರೋಗ, ಅದನ್ನ ಬೇಗ ತಕ್ಷಣ ಕಂಟ್ರೋಲಿಗೆ ತರ್ಬೋದು, ಸ್ಪ್ರೇ ಮಾಡಬೇಕು.
ಅಂದರೆ ಸರ್ ಅಂದರೆ ಏನಾಗಿದೆ ಅಂದರೆ ರೈತರು ಏನಂತ ಹೇಳ್ತಾ ಇದ್ದಾರೆ ಅಂದರೆ ಪಕ್ಕದಲ್ಲಿ ಮತ್ತೆ ಮರಿಗಳು ಬರ್ತಾ ಇದೆ ಸರ್, ಅದು ಸತ್ತಿದೆ, ಯಾಕಂದರೆ ಫುಲ್ ಬರ್ಡನ್ ಅದಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ, ಹಳೇದು ಹೋಗಿರೋದು, ಮತ್ತೆ ಮರಿಗಳು ಬರ್ತಾ ಇದೆ ಅನ್ನೋ ಅಂತ ಹೇಳ್ತಾ ಇದ್ದಾರೆ ಸರ್. ಮರಿಗಳು ಬರ್ತಾವೆ ಸರ್ ಇದು?
ಬರ್ತವೆ ಬರ್ತವೆ. ಆಗ ಅದೇನಂದರೆ ಈಗ ಮೆಡಿಸಿನ್ನೇ ನೀವೇನು ಮಾಡಿಲ್ಲ ಅಂದರೆ ಗೆಡ್ಡೆಗೆ ಎಫೆಕ್ಟ್ ಆಗುತ್ತೆ.
ಅಂದರೆ ಗೆಡ್ಡೆ ಕೊಳೆಯೋ ಸಾಧ್ಯತೆ ಇರುತ್ತೆ.
ಈಗ ಗೆಡ್ಡೆ ಕೊಳೆ ಅಂತ ಸಾಧ್ಯತೆ ಇರುತ್ತೆ. ಈಗ ಆರಾರು ದಿನಕ್ಕೆ ಹಿಂಗೆ ಎಂಟನೇ ದಿನದಲ್ಲಿ ಒಂದೊಂದು ಸ್ಪ್ರೇ, ಈಗ ಎರಡು ಮೂರು ಸ್ಪ್ರೇ ಆಗಿದೆ ಅಂದರೆ ಅದು ಮತ್ತೆ ಮರಿಗಳು ಬರುತ್ತೆ.
ಅಂದರೆ ಕೆಲವೊಂದು ರೈತರ ಒಂದು ಚರ್ಚೆ ಏನಿದೆ ಅಂದರೆ ಸರ್, ಇದು ನಮ್ಮ ತೋಟಕ್ಕೆ ಬಂದಿದೆ ಅಥವಾ ನಮ್ಮ ಪ್ಲಾಟಿಗೆ ಬಂದಿದೆ, ಗೆಡ್ಡೆ ಸಂಪೂರ್ಣವಾಗಿ ಈಗ ಕೆಂಪು ಕೊಳೆ ಬಾಡುಗೊಳೆ ಬಿದ್ದಾಗ ಹಿಂಗೆ ಕೊಳೆತು ಹೋಗುತ್ತಲ್ಲ, ಗೆಡ್ಡೆಗಳು ಏನಾರ ಬದುಕುತ್ತಾ ಸರ್ ಕೊಳೆಯುತ್ತಾ ಅನ್ನೋ ಒಂದು ಪ್ರಶ್ನೆಯನ್ನು ಇಡ್ತಾ ಇದ್ದಾರೆ ಸರ್. ನೀವೇನು ಹೇಳ್ತೀರಾ ಈ ಬಗ್ಗೆ?
ಗೆಡ್ಡೆಗಳು ಅದೇ ಸ್ಪ್ರೇ ಏನು ಕೆಲಸ ಮಾಡಿಲ್ಲ ಅಂದರೆ, ಮೆಡಿಸಿನ್ ಯಾವುದು ಮಾಡಿಲ್ಲ ಅಂದರೆ ಗೆಡ್ಡೆ ಕೊಳೆಯೋಂಥ ಸಾಧ್ಯತೆ ಹೆಚ್ಚಿರುತ್ತೆ. ಸ್ಪ್ರೇಗಳು ಮಾಡಿದಾಗ
ಒಟ್ಟಾರೆ ಗೆಡ್ಡೆ ಕೊಳೆಯಲ್ಲ ಸರ್ ಇದಕ್ಕೆ?
ಕೊಳೆಯಲ್ಲ ಕೊಳೆಯಲ್ಲ ಮತ್ತೆ ಮರಿಗಳು.
ಅಲ್ಲಿ ಅದು
ಅದೇ ಗೆಡ್ಡೆಗಳು, ಗೆಡ್ಡೆ ಏನು ಕೊಳೆ, ಕೆಂಪು ಕೊಳೆ ಬಾಡ್ಗೊಳೆ ಥರ ಕೊಳೆಯಲ್ಲ.
ಹಾಂ ಸರ್,
ಈಗ ಮೆಡಿಷನ್ ಈಗ ಪತ್ರ ಋತುಗಳ ಮುಖಾಂತರನೇ ಯಾವುದೇ ಒಂದು ಸಸ್ಯಕ್ಕಾದರೂ ಒಂದು ಮೆಡಿಷನ್ ಇದಾಗುತ್ತೆ.
ಖಂಡಿತ ಸರ್, ಖಂಡಿತ ಸರ್.
ಆ ಪತ್ರ ಋತು ಇಲ್ಲ ಅಂದಾಗ ಮೆಡಿಷನ್ ವರ್ಕ್ ಮಾಡಲ್ಲ ಬಿಟ್ಟರೆ ಗೆಡ್ಡೆ ಏನೂ ಆಗಲ್ಲ.
ಅಂದರೆ ಈ ಒಂದು ರೋಗ ಲಕ್ಷಣ ಇದ್ದಂಥ ಗೆಡ್ಡೆಗಳು ಏನಂತಂದರೆ ರೂಟ್ಸ್ ಎಲ್ಲ ಹಾಳಾಗಿರುತ್ತೆ ಅಂತ ಹೇಳ್ತಾರೆ.
ಹೌದೌದೌದು. ಈಗ ಭತ್ತಕ್ಕೂ ಇದು ಬರುತ್ತೆ ರೋಗ, ಇದೇ ಸೇಮ್ ಸಿಂಟಮ್ಸೇ, ಬಟ್ ಅದೇ ಮೆಡಿಷನ್ ಮಾಡೋದ್ರಿಂದ ಕ್ಯೂರ್ ಆಗುತ್ತೆ.
ಅಂದರೆ ನಾವು ಸರ್ ಸುಮಾರಷ್ಟು ಏನಂತೆ ತೋಟಗಳಲ್ಲೆಲ್ಲ ಎಲೆ ಚುಕ್ಕೆ ರೋಗಗಳು ಈ ರೀತಿಯ ಒಂದು ನೋಡ್ತಾ ಇದ್ವಿ. ಬಟ್ ಇದು ಹೊಸದಾಗಿರೋದ್ರಿಂದ ರೈತರಲ್ಲಿ ಒಂದು ಭಯದ ವಾತಾವರಣ ಇದೆ. ಆದಷ್ಟು ನೀವು ಹೇಳೋದು ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಾಗ ಭಾಳಷ್ಟು ಉತ್ತಮ ಅಂತ ಹೇಳ್ತಾ ಇದ್ದೀರಾ.
ಹೌದೌದು. ಇದು ಈ ಬಾರಿ ಅತಿ ಹೆಚ್ಚು ಮಳೆ ಆಗಿರೋ ಕಾರಣನೇ ಮುಖ್ಯ ಇದಾಗಿರೋದು ಇದು ರೋಗ ಲಕ್ಷಣ ಕಂಡು ಬರೋಕ್ಕೆ. ಅತಿ ಹೆಚ್ಚು ಸಹ ಈಗ ಸಾರಜನಕ ಬಳಕೆ ಆದಲ್ಲಿ ಇಂಥ ಪ್ರ ಇದರಾಗೆಲ್ಲ ಬರುತ್ತೆ, ಇದು ಕಂಡು ಬರುತ್ತೆ.
ಸ್ನೇಹಿತರೆ ನೋಡ್ತಾ ಇದ್ದೀರಾ, ನಮ್ಮ ಮಾಧ್ಯಮ ಮಿತ್ರರು ಹಾಗೆ ಒಂದು ಕೃಷಿ ಕ್ಷೇತ್ರದಲ್ಲಿ ಒಂದು ರೀತಿಯ ಒಂದು ಪರಿಣಿತಿ ಹೊಂದಿದರು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಯುವ ಯುವ ಕೃಷಿಕರಂತಲೇ ಹೇಳ್ಬೋದು. ಆ ಒಂದು ಸಸ್ಯಶಾಸ್ತ್ರದ ಬಗ್ಗೆ ಸಹ ಒಂದು ಕೆಲವೊಂದು ಅಧ್ಯಯನವನ್ನು ಮಾಡಿದ್ದಾರೆ, ಅವರೊಂದು ಮಾಹಿತಿ ಹೇಳ್ತಾ ಇದ್ದಾರೆ. ಹೆಂಗಂದರೆ ಈ ಒಂದು ರೋಗ ಬಂದಾಗ, ರೋಗದ ಲಕ್ಷಣಗಳು ಕಂಡು ಬಂದಾಗ ಮುಂಜಾಗ್ರತವಾಗಿ ಯಾವುದೇ ರೀತಿಯ ಔಷಧಿಗಳ ಸಿಂಪಡಣೆ ಮಾಡಿದಾಗ, ಅಂದರೆ ನಾವು ಹೇಳಿದ್ವಲ್ಲ ನೇಟಿವ್ ಆಗಿರ್ಬೋದು, ಟಿಲ್ಟ್ ಆಗಿರ್ಬೋದು, ಹಾಗೆ ಟ್ರೋಪಿಕೋನೋಜಲ್, ಈ ರೀತಿಯ ಔಷಧಿಗಳು ಅಂದರೆ ಕಡಿಮೆ ಪ್ರಮಾಣದ, ಅದಕ್ಕೆ ಯಾವುದೇ ರೀತಿಯ ನಾವು ಕೆಲವೊಂದು ಭಾಗದಲ್ಲಿ ಏನು ನೋಡ್ತೀವಿ ಅಂದರೆ ಅದಕ್ಕೆ ಲಿಕ್ವಿಡ್ಗಳಾಗಿರ್ಬೋದು, ಅಂದರೆ ಟಾನಿಕ್ಗಳು, ಎನ್ ಪಿ ಕೆ ಆಗಿರ್ಬೋದು, ಈ ರೀತಿಯ ಸುಮಾರಷ್ಟು ಅಂದರೆ ಡೋಸೇಜ್ ಜಾಸ್ತಿ ಕೊಡ್ತಾರೆ. ಅದ್ರ ಜೊತೆಗಳಿಗೆ ಈಗ ಬೇರೆ ಬೇರೆ ಔಷಧಿಗಳನ್ನು ಸಿಂಪಡಣೆ ಮಾಡಿಬಿಟ್ಟು ಮಿಕ್ಸಿಂಗ್ ಮಾಡಿದಾಗ ಕೆಲಸ ಮಾಡುವ ಸಾಧ್ಯತೆ ಕಡಿಮೆ ಇರುತ್ತೆ. ಆದಷ್ಟು ನಾರ್ಮಲ್ಲಾಗಿ ಒಂದು ಜಿಟ್ಟಿ ಔಷಧಿ ಹೇಗೆ ಹೊಡಿತಿದ್ದೀವೋ ಆ ರೀತಿಯಾಗಿ ಇದನ್ನು ಹೊಡೆದಾಗ ತಕ್ಷಣದಲ್ಲಿ ಕಂಟ್ರೋಲಿಗೆ ಬರುತ್ತೆ. ಯಾಕಂದರೆ ಹೊಸ ಚಿಗುರುಗಳು ಬರಲು ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಗೆ ಏನಾಗುತ್ತೆ ಅಂದರೆ ಇಳುವರಿಯಲ್ಲಿ ಸ್ವಲ್ಪ ಮಟ್ಟಿಗೆ ಹೊಡೆತ ಆಗುತ್ತೆ, ಬಟ್ ಸಂಪೂರ್ಣವಾಗಿ ಪ್ಲಾಟ್ ನಾಶ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅನ್ನೋ ಅವರೊಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಳ್ಳೋ ವಿಷಯದ ಹೊರತಾಗಿ. ಆಮೇಲೆ ಕಂಪ್ಲೀಟಾಗಿ ಕೆಲವೊಂದು ಪ್ಲಾಟ್ಗಳಿದಾಗೆ ರೂಟ್ಸ್ ಎಲ್ಲವೂ ಸಹ ಹಾಳಾಗಿದೆ ಅಂದಾಗ ಆದಷ್ಟು ಟ್ರೈ ಮಾಡಿದಾಗ ಔಷಧಿಗಳ ಸಿಂಪಡಣೆ ಅಂದರೆ ಕೆಲವೇ ಕೆಲವು ಕಡಿಮೆ ರೇಟಿಂದ ಇದು ಟ್ರೋಪಿಕೋನಜಲ್ ಆಗಿರ್ಬೋದು, ಟಿಲ್ಟ್ ಆಗಿರ್ಬೋದು, ಒಂದೇ ಸಿಂಪಡಣೆ ಮಾಡಿದಾಗ ಆ ಒಂದು ಔಷಧಿ ಮಾತ್ರ ಸಿಂಪಡಣೆ ಮಾಡಿದಾಗ ಒಂದು ಎರಡರಿಂದ ಮೂರು ಟೈಮ್ ಔಷಧಿ ಹೊಡೆದಾಗ ಬೇರೆ ರೂಟ್ಸ್ಗಳು ಬರುವಂಥ ಪ್ಲಾಟ್ಗಳನ್ನು ಸಹ ನಾವು ಗಮನಿಸಿದ್ದೇವೆ. ಹಾಗೆ ಗೆಡ್ಡೆಗಳು ಸಹ ನಾಶವಾಗುತ್ತದೆ ಎನ್ನುವುದೇನು ಇಲ್ಲಿಯವರೆಗೂ ಸಹ ಒಂದು ಅಧ್ಯಯನದ ಮುಖಾಂತರ ಹೇಳಬೇಕಂದ್ರೆ ಗೆಡ್ಡೆಗಳು ಯಾವುದಲ್ಲೂ ಸಹ ಕೊಳತಿಲ್ಲ. ಅಂದರೆ ಗೆಡ್ಡೆಗಳು ಬಲ್ತಿದ್ದಾಗ ಆ ಗೆಡ್ಡೆಗಳು ಹಾಗೇ ಇರ್ತವೆ, ಸ್ವಲ್ಪ ಇಳುವರಿಯಲ್ಲಿ ಹೊಡೆತ ಬೀಳುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾವು ಮುಂಜಾಗ್ರತವಾಗಿ ಎಲ್ಲ ಕ್ರಮಗಳನ್ನು ಅನುಸರಿಸಿದಾಗ ಒಂದು ರೀತಿಯಲ್ಲಿ ಈ ಒಂದು ಪ್ಲಾಟಿಂದ.